ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ. ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ. ತಾಯ ಮಡಿಲ ಮುಗುಳು ನಗೆ ಕೋಟಿ ತುಟಿಯ ಮಂದಹಾಸ ಎಲ್ಲ ನನ್ನ.
ಹಾಗೆ ನೋಡಿದರೆ ಭಾರತವೇ ಪ್ರಜಾಪ್ರಭುತ್ವದ ಮೂಲ ಬೇರು ಎಂದರೂ ತಪ್ಪಾಗಲಾರದು. ಸ್ವಾತಂತ್ರ್ಯದ ನಂತರದ ಭಾರತದಲ್ಲಿ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ವಿಶೇಷವಾದ ದಿನ. ಅಂದು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡ ದಿನ. ನಮ್ಮ ಎಲ್ಲ ಕಾನೂನುಗಳ ಮೂಲ ಸಂವಿಧಾನವೇ ಆಗಿದೆ. ಈ ದಿನ ಸಂವಿಧಾನ ದಿನಾಚರಣೆಯ ತನ್ನಿಮಿತ್ತ ಸಂವಿಧಾನ.
ದೇಶ ದೇಶ ನನ್ನದು, ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು.
ಶತಮಾನದ ಪ್ರಾರಂಭದಿಂದಲೂ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ದೇಶದ ಸಂವಿಧಾನ ರಚನೆಗಾಗಿ ನಿರಂತರ ಹೋರಾಟ ಮಾಡುತ್ತಲೇ ಇತ್ತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಕಾರ್ಯನಿರ್ವಾಹಕ ಸಮಿತಿ ನಿರ್ಣಯವೊಂದನ್ನು ಅಂಗೀಕರಿಸಿ ಸಂವಿಧಾನ ರಚನೆಗೆ ಒತ್ತಾಯಿಸಿತು. ಸಾವಿರದ ಒಂಬೈನೂರ ನಲವತ್ತಾರರ ಕ್ಯಾಬಿನೆಟ್ ನಿಯೋಗದ ಶಿಫಾರಸ್ಸಿಗೆ ತಕ್ಕಂತೆ ಚುನಾವಣೆ ನಡೆದವು. ಕೊನೆಗೂ ಈಸ್ಟ್ ಇಂಡಿಯಾ ಕಂಪನಿಯ ದುರಾಡಳಿತದಿಂದ ಬೇಸತ್ತ ಭಾರತೀಯರು ತ್ವರಿತವಾಗಿ ಸಂವಿಧಾನ ರಚನೆಗೆ ಕ್ರಮ ಕೈಗೊಂಡರು.
ಸಭೆಯಲ್ಲಿ ಪ್ರತಿಯೊಂದು ವಿಷಯಗಳನ್ನು ವಸ್ತುನಿಷ್ಠೆಯಿಂದ ಕೂಲಂಕುಷವಾಗಿ ಚರ್ಚಿಸಲಿಕ್ಕಾಗಿ ಇಪ್ಪತ್ತೆರಡು ಮುಖ್ಯ ಸಮಿತಿಗಳನ್ನು, ಇತರೆ ಐದು ಉಪ ಸಮಿತಿಗಳನ್ನು ರಚಿಸಿದರು. ಅವುಗಳೆಂದರೆ: ಸಮಿತಿಗಳು: ರೂಲ್ಸ್ ಆಫ್ ಪ್ರೊಸೀಜರ್ ಕಮಿಟಿ, ಆರ್ಥಿಕ ಮತ್ತು ಸಿಬ್ಬಂದಿ ಸಮಿತಿ, ಕ್ರೆಡೆನ್ಷಿಯಲ್ ಸಮಿತಿ, ಸದನ ಸಮಿತಿ, ಪ್ರೆಸ್ ಗ್ಯಾಲರಿ ಸಮಿತಿ, ಸ್ಟಿಯರಿಂಗ್ ಸಮಿತಿ, ಅಡ್ರೆಸ್ ಆಫ್ ಬಿಸಿನೆಸ್ ಸಮಿತಿ, ಹಿಂದಿ.
ಸಂವಿಧಾನದ ರಚನಾ ಸಮಿತಿಯಲ್ಲಿ ವಿವಿಧ ವರ್ಗದ ಜನರಿಗೆ ಪ್ರಾತಿನಿಧ್ಯ ನೀಡಿದ್ದರಿಂದ ಆ ಮಹನೀಯರುಗಳ ಅವಿರತ ಪ್ರಯತ್ನಗಳು ನಾನಾ ಮೂಲಗಳಿಂದ ವಿಭಿನ್ನ ತೆರನಾದ ಮಾಹಿತಿಗಳನ್ನು ಸಂವಿಧಾನದ ರಚನೆಗೆ ನೀಡಿವೆ. ಪರಿಣಾಮವಾಗಿ ಜನರ ಬೇಕು ಬೇಡಿಕೆಗಳಿಗೆ ಸ್ಪಂದಿಸುವಂತಹ ಜಾತ್ಯತೀತ, ಪ್ರಜಾಸತ್ತಾತ್ಮಕ, ಸಾರ್ವಭೌಮ ಗಣರಾಜ್ಯ ವ್ಯವಸ್ಥೆ ರೂಪಿಸಿಕೊಳ್ಳಲು ಸಾಧ್ಯವಾಗಿದೆ ಎನ್ನಬಹುದು. ಇದಕ್ಕೆ ಪೂರಕವಾದ ಅಂಶಗಳೆಂದರೆ.
ಬ್ರಿಟನ್ ಸಂವಿಧಾನದ ಪ್ರಭಾವ. ಬ್ರಿಟನ್ನಲ್ಲಿರುವ ಸಂಸದೀಯ ಪದ್ಧತಿ ಸರಕಾರದ ಪ್ರಭಾವ ನಮ್ಮ ಸಂವಿಧಾನ ರಚನಾಕಾರರ ಮೇಲೆ ಉಂಟಾಗಿ ಇಲ್ಲಿಯೂ ಎರಡು ತೆರನಾದ ಕಾರ್ಯಾಂಗ ವ್ಯವಸ್ಥೆಗೆ ಅವಕಾಶ ಮಾಡಿಕೊಡಲಾಗಿದೆ. ಪರಿಣಾಮವಾಗಿ ಬ್ರಿಟನ್ನಿನ ರಾಣಿಯಂತೆ ರಾಷ್ಟ್ರಾಧ್ಯಕ್ಷರು ಭಾರತದಲ್ಲಿ ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲದ ಸಲಹೆಯಂತೆ ಅಧಿಕಾರ ಚಲಾಯಿಸುತ್ತಾರೆ. ಸಾಮಾನ್ಯ ಸಭೆಯ ಸಭಾಧ್ಯಕ್ಷರು ಕಾರ್ಯನಿರ್ವಹಣೆ ಸೌಲಭ್ಯಗಳಂತೆ ಇಲ್ಲಿನ ಸಭಾಧ್ಯಕ್ಷರು ವಿಶೇಷ ಸ್ಥಾನ ಪಡೆದಿರುವುದು. ಮಂತ್ರಿಮಂಡಲದ ರಚನೆ, ಪಕ್ಷಗಳ ಚಟುವಟಿಕೆ, ಸಾಮಾಜಿಕ ಜವಾಬ್ದಾರಿತನ ಇವೆಲ್ಲ ಸಂಪ್ರದಾಯಕ್ಕೆ ಮುಖ್ಯ ಮೂಲಗಳಾಗಿವೆ ಎನ್ನಬಹುದು.
ಪ್ರತಿಯೊಬ್ಬ ನಾಗರಿಕನಿಗೂ ತನ್ನ ಹಕ್ಕು ಮತ್ತು ಕರ್ತವ್ಯಗಳನ್ನು ತಿಳಿಸುತ್ತದೆ. ಭಾರತ ಸಂವಿಧಾನದ ಲಕ್ಷಣಗಳೇನು ಎಂಬುದನ್ನು ಈಗ ನಾವು ತಿಳಿಯೋಣ. ಲಕ್ಷಣಗಳ ಬಗ್ಗೆ ತಿಳಿಸಲಿದ್ದಾರೆ ಆಫಿಯಾ.
ಆಡಳಿತ ವ್ಯವಸ್ಥೆಯಲ್ಲಿ ಜಾರಿಗೆ ಬಂದಿದೆ. ದೇಶದ ಆಡಳಿತ ರೀತಿಯ ಕಾರ್ಯಕ್ಷೇತ್ರಕ್ಕೆ ಅನುಗುಣವಾಗಿ ಕೆಲವು ವಿಶಿಷ್ಟ ಗುಣಧರ್ಮಗಳನ್ನು ಹೊಂದಿದೆ. ಅವುಗಳಲ್ಲಿ ಪ್ರಮುಖವಾದವು ಈ ಕೆಳಕಂಡಂತಿವೆ. ಒಂದು, ಲಿಖಿತ ಮತ್ತು ಬೃಹತ್ ಸಂವಿಧಾನ. ಭಾರತ ಸಂವಿಧಾನವು ಒಂದು ಲಿಖಿತ ರಾಜ್ಯಾಂಗವಾಗಿದೆ. ರಾಷ್ಟ್ರದ ಆಡಳಿತಕ್ಕೆ ಸಂಬಂಧಿಸಿದಂತೆ ಎಲ್ಲ ಅಂಶಗಳನ್ನು ಬರವಣಿಗೆಯ ಮೂಲಕ ಸ್ಪಷ್ಟವಾಗಿ ಗೊಂದಲಕ್ಕೆ ಅವಕಾಶ ಮಾಡಿಕೊಡದ ರೀತಿ ತಿಳಿಸಲಾಗಿದೆ. ಇಂದು.
ನಮಸ್ಕಾರ. ನಾನಿಂದು ಸಂವಿಧಾನ ತಿದ್ದುಪಡಿಯ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಸಂವಿಧಾನ ತಿದ್ದುಪಡಿ ರಾಷ್ಟ್ರದ ಮತ್ತು ಪ್ರಜೆಗಳ ಹಿತದೃಷ್ಟಿಯಿಂದ ನಮ್ಮ ಸಂವಿಧಾನ ರಚನಾಕಾರರು ಬದಲಾಗುತ್ತಿರುವ ಆಡಳಿತ ನೀತಿಗೆ ತಕ್ಕಂತೆ ಸಂವಿಧಾನದ ಕೆಲವೊಂದು ಭಾಗಗಳನ್ನು ಅವಶ್ಯಕವೆನಿಸಿದಾಗ ಬದಲಾವಣೆ ಮಾಡಿಕೊಳ್ಳುವಂತಹ ಮಾರ್ಗೋಪಾಯಗಳನ್ನು ಭವಿಷ್ಯದ ನಿರೀಕ್ಷೆಗೆ ತಕ್ಕಂತೆ.
ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸ್ಥಾಪಿಸಲು ಮತ್ತು ಅದರ ಎಲ್ಲ ಪೌರರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ.
ಅದರ ಬಗ್ಗೆ ವಿವರವಾದ ಮಾಹಿತಿ ನಮಗೆ ಗೊತ್ತಿರಲಿಲ್ಲ. ಇವತ್ತು ನೀವು ಮಕ್ಕಳು ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು, ಅಧ್ಯಾಪಕರಿಂದ ಮಾಹಿತಿಯನ್ನು ಪಡ್ಕೊಂಡು ನಮಗೆ ಅದನ್ನು ಪುನಃ ಹೇಳಿದಿರಿ. ಎಲ್ಲರಿಗೂ ಗೊತ್ತಾಗುವ ರೀತಿಯಲ್ಲಿ ಯಾವ ರೀತಿ ರಚನೆ ಆಯಿತು, ಯಾವೆಲ್ಲ ಸಮಿತಿಗಳು ಇವೆ, ಅದನ್ನು ಯಾವ ರೀತಿ ತಿದ್ದುಪಡಿ ಮಾಡ್ಬೋದು, ಯಾವುದಕ್ಕೆಲ್ಲ ತಿದ್ದುಪಡಿಗೆ ಅವಕಾಶ ಇದೆ, ಇದೆಲ್ಲ ನಮಗೆ ಗೊತ್ತಿಲ್ಲ. ನಾವು ನೋಡಿ ಒಟ್ರಾಶಿ ಒಂದು ಭಾರತ ದೇಶದಲ್ಲಿ ಇದ್ದೇವೆ, ಪ್ರಜೆಗಳಾದ ನಾವು ಒಟ್ರಾಶಿ ಮಾ ಇರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ನಿಯಮ ಕಟ್ಟುಪಾಡು ಇರ್ತದೆ. ಅದಕ್ಕೋಸ್ಕರ ಕಟ್ಟುಪಾಡಿಲ್ಲದಿದ್ದರೆ ಯಾರು ಯಾವ ರೀತಿಯೂ ಇರ್ಬೋದು. ಈಗ ಶಾಲೆ ಅಂತ ಹೇಳಿದ್ರೆ ಕೂಡ ಅದಕ್ಕೊಂದು ನಿಯಮ.
ಎಲ್ಲರಿಗೂ ನಮಸ್ಕಾರ. ನಾವಿಂದು ಸಂವಿಧಾನ ಓದು ಕಾರ್ಯಕ್ರಮದ ಮುಕ್ತಾಯದ ಹಂತದಲ್ಲಿದ್ದೇವೆ. ಭಾರತ ಸಂವಿಧಾನದ ಆಳ ಅಗಲ ಬಹು ವಿಸ್ತಾರವಾದದ್ದು. ಅದರ ಕೆಲವು ಹನಿಗಳನ್ನು ಅಷ್ಟೇ ಸ್ಪರ್ಶಿಸಲು ಈ ದಿನ ನಮಗೆ ಸಾಧ್ಯವಾಗಿದೆ ಎಂದು ಭಾವಿಸುತ್ತೇನೆ. ಈ ಎಲ್ಲರಿಗೂ ನಮಸ್ಕಾರ. ನಾವಿಂದು ಸಂವಿಧಾನ ಓದು ಕಾರ್ಯಕ್ರಮದ ಮುಕ್ತಾಯದ ಹಂತದಲ್ಲಿದ್ದೇವೆ. ಭಾರತ ಸಂವಿಧಾನದ ಆಳ ಅಗಲ ಬಹು ವಿಸ್ತಾರವಾದದ್ದು. ಅದರ ಕೆಲವು ಹನಿಗಳನ್ನು ಅಷ್ಟೇ ಸ್ಪರ್ಶಿಸಲು ಈ ದಿನ ನಮಗೆ ಸಾಧ್ಯವಾಗಿದೆ ಎಂದು ಭಾವಿಸುತ್ತೇನೆ. ಈ.